ಕೋಳಕಿ ಇರುವ ಭಾಸ್ಕರ್ ಸುಬ್ಬಯ್ಯ ಕೋಟೆ ಚಂದ್ರ ಕರೆಕ್ಟ್ ನಲ್ಲು ಭಜ ನಲ್ಲೂರು ಭಜಗೋಳಿ ಶಿವಪ್ರಸಾದ ನಿಲಯ ಪ್ರಣೇಶ್ ದಿನೇಶ ಸೂರ್ಯ ಕರೆಕ್ಟ್ ಚಂದ್ರ ಕರೆತ್ತ ಚಂದ್ರ ಕರೆತ್ತ ಕೋಕಿ ಇರುವತ್ತವರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯ ಮುಪ್ಪತ್ತಾರು ಮುಪ್ಪತ್ತಾರನೇ ವರ್ಷದ ಬಾರಾಡಿ ಬೂಡದ ಸೂರ್ಯ ಚಂದ್ರ ಜೋಡುಕರ ಕಂಬಳ ಕೂಟದ ಬಲ್ಲದ ಮಲ್ಲ ವಿಭಾಗದ ವಜನೇ ಬಹುಮಾನ ಹನ್ನೊಂದು ಮೂವತ್ತ ಏಳು ಹನ್ನೊಂದು ಅರವತ್ತ ನಾಲ್ಕು ವಜನೇ ಬಹುಮಾನದ ಕೊರಕೆ ಇರುವ ಭಾಸ್ಕರ್ ಸುಬ್ಬಯ್ಯ ಕೋಟೆನ ಗಿಡ ಏನಾರೇ ಕಕ್ಕೆ ಕೃತಿ ಗೌಡರೇ ಸೂರ್ಯ ಕಂಡ ಪತ್ತನ ನಲ್ಲರೂ ಬಜೆಗೋಳಿ ಶಿವಪ್ರಸಾದನಿಲ್ಲ ಪ್ರಣೇಶ್ ದಿನೇಶ್ ಭಂಡಾರ ನೆರಳಿಗೆ ಮುಪ್ಪತ್ತರ ವರ್ಷದ ಬಾರಾಡಿ ಬೀಡು ಸೂರ್ಯಚಂದ್ರ ಜೋಡುಕರೆ ಕಮಲಕೂಟಲ ಬಲ್ಲದ ಮಲ್ಲ ವಿಭಾಗದ ರಡನೇ ಬಹುಮಾನ ರಡನೇ ಬಹುಮಾನದ ತಿರುಪರೈನ ನಲ್ಲೂರು ಭಜಗೋಳಿ ಶಿವಪ್ರಸಾದ ನಿಲಯ ಪ್ರಣೇಶ್ ದಿನೇಶ್ ಮಂಡರ ಗಿಡ ಏನಾರೇ ಬೈಂದೂರು ವಿಶ್ವನಾಥ ದೇವಾಡಿಯರು ಬೆಳವೈ ಪರವಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಭೀಷ್ಣ ಮಠದಲ್ಲೂ ಚಂದ್ರ ಕರೆಕ್ಟ್ ಎರಮಾಲ್ ಡಾಕ್ಟರ್ ಚಿಂತನ್ ರೋಹಿತ್ ಹೆಂಗರಲ್ಲೂ ಸೂರ್ಯ ಕರೆಕ್ಟ್ ಬಲ್ಲು ದೈಲ್ಯರ ಚಂದ್ರ ಚಂದ್ರತ್ತ ಪೆಳುವ ಇಪ್ಪರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಭೀಶರ್ ಎರಡನೇ ನಂಬರ್ ದರ್ಲಿಕ್ಕೆ ಮುಪ್ಪತ್ತರ ಮನೆಯ ವರ್ಷದ ಬಾರಾಡಿ ಬೀಡುವ ಸೂರ್ಯಚಂದ್ರ ಜೋಡುಕರೆ ಕಂಬಳ ಕೊಟ್ಟದ ಬಲ್ಲುದೈಲ್ಯ ವಿಭಾಗದ ಒಂದೇ ಬಹುಮಾನ ಹನ್ನೊಂದು ಎಪ್ಪತ್ತೊಂಬತ್ತು ಹನ್ನೊಂದು ಎಂಬತ್ತ ಆರು ರೋಹಿಪ್ ರೋಡಿ ಪುತ್ತಿಗೆ ಕೌಶಿಕ್ ದಿನಕರ ಭೀಶರ್ಜನೇ ನಂಬರ್ ಗಿಡ ಐನಾರೆ ಮಂಗಲ್ಪಾಡಿ ರಕ್ಷಿತ್ ಶೆಟ್ ಸೂರ್ಯಕಂಡ ಭತ್ತ ಯರ್ಮಾಳ್ ಡಾಕ್ಟರ್ ಚಿಂತನ್ ರೋಹಿತ್ ಹೆಗ್ಡೆ ನೆರಳಿಗೆ ಮುಪ್ಪತ್ತರ ಮನೆ ವರ್ಷದ ಬಾರಾಡಿ ಬೀಡು ಸೂರ್ಯಚಂದ್ರ ಜೋಡುಕರೆ ಕಂಬಳಕೂಟದ ಬಲ್ಲುದೆ ಭಾಗದ ರಡನೆ ಬಹುಮಾನ ರಡನೆ ಬಹುಮಾನದ ಯರ್ಮಾಳ್ ಡಾಕ್ಟರ್ ಚಿಂತನ್ ರೋಹಿತ್ ಹೆಗ್ಡೆ ನೆರಳಿಗೆ ಗಿಡ ಏನಾರೆಜಾರುರ ಶ್ರೀನಿವಾಸ್ ಗೌಡರು ಕಟೀಲ್ ಕೊಡತ್ತಿರ್ಕಿನ್ ಹೆಚ್ಚು ಲತಾ ಪ್ರಸಾದ್ ಶೆಟ್ಟಿಗೆ ಸೂರ್ಯ ಕರೆ ಬಾಣಿ ಹರಿ ಶೇಡ್ರಂಜನೇ ನಂಬರ್ ದರ್ಲಿಕ್ಕೆ ಚಂದ್ರ ಕರೆ ನಾಮದ ಫೈನಲ್ ದ ಸಾಲೆ ಚಂದ್ರ ಕರೆತ್ತ ಚಂದ್ರ ಕರತ್ತ ಬಾಣಿ ಹರಿ ಶೇಡ್ರನ ವಂಜನೇ ನಂಬರ್ ಧರ್ಲಿಗೆ ಇಪ್ಪತ್ತಾರನೇ ವರ್ಷದ ಕಾಂತಾವರ ಬಾರಾಡಿ ಬೀಡದ ಸೂರ್ಯ ಚಂದ್ರ ಜೋಡುಕರೆ ಕಮಳ ಕೂಟಡೆ ನಾವರದ ಮಲ್ಲ ವಿಭಾಗದ ವಜೇ ಬಹುಮಾನ ವಜೇ ಬಹುಮಾನದ ಮಾಣಿಹರಿ ಶೆಟ್ಟನ ವಜನ ಮರದಲ್ಲೇ ಗಿಡ ಏನಾರೇ ಬಜಗೌಡಿ ಜೋಗಿಬೆಟ್ಟು ನಿಶಾಂತ ಶೆಟ್ರ್ ಹನ್ನೊಂದು ನಲ್ವತ್ತೊಂಬತ್ತು ಹನ್ನೆರಡು ಹನ್ನೆರಡು ಸೂರ್ಯಕರ್ಟ್ ಬತ್ತನ ಕಟೀಲ್ ಕೊಡತ್ತೂರು ಕಿನ್ನೆತ್ತಿ ಲತಾ ಪ್ರಸಾದ್ ಶೆಟ್ಟ್ರ ರಡ್ಡನ ಮರದಲ್ಲೆಗೆ ಮುಪ್ಪತ್ತೊರ ಮನೆ ವರ್ಷದ ಕಾಂತಾವರ ಬಾರಾಡಿ ಬೀಡದ ಸೂರ್ಯಚಂದ್ರ ಜೋಡುಕರೆ ಕಂಬಳಕೂಟದ ನಾವರದ ಮಲ್ಲ ವಿಭಾಗದ ರಡನೆ ಬಹುಮಾನ ರಡನೆ ಬಹುಮಾನದ ಕಟೀಲ್ ಕೊಡತ್ತೂರ್ ಕಿನ್ನೆತ್ತಿ ಲತಾ ಪ್ರಸಾದ್ ಲತಾ ಪ್ರಸಾದ್ ಸಿಡ್ರ ರಡನೆ ನಂಬರ್ ದಲ್ಲ ಗಿಡೈನಾರ ತಡಸಾಂತೋರು ಸುಕೇಶ್ ಪೂಜಾರ್ ಅಲೆ ಆಣು ಮಗಳ ಕುಪ್ಪಾಡಿ ಪುಲ್ಲೋಡಿ ಬಿಡು ಉದೇಶಕ್ಕೆ ಸೂರ್ಯಕರೆ ಪದೋಕಾನಡಕ ಪ್ಲೇವಿಡಿ ಸೋಜನರ್ ಲೈ ಚಂದ್ರಕರೆ ನಾವರ್ ದಲ್ಲ ಇರಲಿನ ಫೈನಲ್ ದ ಸಾಲ್ ಸೂರ್ಯಕರತ್ತ ಸೂರ್ಯಕರತ್ತ ಉಳಪಾಡಿ ಪುಲ್ಲೋಡಿ ಬೀಡು ಉದಯ ಶರ ನೆರಳಗೆ ವರ್ಷದ ಬಾರಾಡಿ ಬೀಡು ಸೂರ್ಯಚಂದ್ರ ಜೋಡುಕರ ಕಮಲಕೂಟದ ನಾವರ್ದ ಇಲ್ಲೇ ವಿಭಾಗದ ವಜನೇ ಬಹುಮಾನ ಹನ್ನೆರಡು ಸೊನ್ನೆ ಆರು ಹನ್ನೆರಡು ಐವತ್ತ ಎಂಟು ಮಗನಗಳಿಗೆ ಬಹುಮಾನದ ಉಳಪಾಡಿ ಪುಲ್ಲೋಡಿ ಬೀಡು ಉದಯ ಶರ ನೆರಳಗಿಡ ಏನಾರು ಸೂರಾಲ್ ಪ್ರದೀಪ್ ನಾಯ್ಕರ ಚಂದ್ರಕರ್ಟ್ ಬತ್ತನ ಪದವ ಕರ್ನಾಟಕ ಫ್ರೇವಿ ಡಿಸೋಜರ ನೆರಳಿಗೆ ಮನೆ ವರ್ಷದ ಬಾರಾಡಿ ಬೀಡು ಸೂರ್ಯಚಂದ್ರ ಕಂಬಳ ಕೂಟದ ನಾಯರದ ಎಲ್ಲಿ ವಿಭಾಗದ ಪದವ್ ಕಾರ್ನಾಟಕ ಪ್ರೇವಿ ಡಿಸೋಜರ್ ಏನಾರು ಬೈನೂರು ಮಂಜುನಾಥ್ ಗೌಡರೆ ನಾರೆ ಗತ್ತು ಬೈಲಿ ಸಂತೋಷ್ ರೈ ನಾರ ಚಂದ್ರಕರ್ಟ್ ಸೂರ್ಯಕರನ್ ಆರ ಅಡ್ಡಪಲ ಇರಲಿನ ಫೈನಲ್ ದ ಸ್ಪರ್ಧೆ ಚಂದ್ರ ಕರುತ್ತ ಚಂದ್ರ ಕರುತ್ತ ನಾರೆಗತ್ತು ಕೋತ ಬಯಲು ಸಂತೋಷ್ ರೈ ಬೋಲೆ ನೆರಳಿಗೆ ಅಡ್ಡಪಲಾಯದ ವಿಭಾಗದ ಇಪ್ಪತ್ತೊರ ವರ್ಷದ ಕಾಂತಾವರ ಬಾರಾಡಿ ಬೀಡು ಸೂರ್ಯಚಂದ್ರ ಜೋಡುಕರೆ ಕಂಬಳಕೂಟದ ಒಂಜನೇ ಬಹುಮಾನ ಹನ್ನೆರಡು ಸೊನ್ನೆ ಆರು ಹದಿಮೂರು ಅರವತ್ತ ನಾಲ್ಕು ಒಂಜನೇ ಬಹುಮಾನದ ನಾರೆಗತ್ತು ಕೊತ್ತ ಬಯಲು ಸಂತೋಷ್ ರೈ ಬೋಲಾರ ನೆರಳಿ ಬೈಂದೂರ್ ಮಹೇಶ್ ಪೂಜಾರ್ ಸೂರ್ಯಕರ್ಣ ಭತ್ತ ನಾರಾಭಿ ಯುವರಾಜೇಂದ್ರ ನೆರಳಿಗೆ ಮುಪ್ಪತ್ತರ ಮನೇ ವರ್ಷದ ಬಾರಾಡಿಬೀಡು ಸೂರ್ಯಚಂದ್ರ ಜೋಡುಕರೆ ಕಮಲಕೂಟದ ಅಡಬರಾಜ ವಿಭಾಗದ ರಡನೆ ಬಹುಮಾನ ರಡನೆ ಬಹುಮಾನದ ನಾರಾಭಿ ಯುವರಾಜ ನೆರಳಿಗೆ ಗಿಡ ಏನಾಗಲಿ ಭಟ್ಕಳ ಹರೀಶರ್